ಹರಿಕಥಾಮೃತ ಸಾರದ ಸರ್ವಪ್ರತೀಕ ಸಂಧಿಯಲ್ಲಿ ನಮ್ಮ ನಮ್ಮ ಪ್ರಶ್ನೆಗೆ ನಿಮ್ಮ ಉತ್ತರ ರಸಪ್ರಶ್ನೆ ಕಾರ್ಯಕ್ರಮ ರಥೋತ್ಸವ ಕಾರ್ಯಕ್ರಮಕ್ಕೆ ತಾವು ಬಂದಿದ್ದೀರಿ. ತಮಗೆ ಸ್ವಾಗತಮ್ಮ.
ನಮಸ್ಕಾರ.
ಆಮೇಲೆ ತಮ್ಮ ಹೆಸರನ್ನು ಜೋರಾಗಿ ಹೇಳಿ.
ನಮಸ್ಕಾರ. ಗೀತಾ ಕುಲಕರ್ಣಿ. ನಾನು ಆರ್ ಟಿ ನಗರದಿಂದ ಬಂದಿದ್ದೀನಿ. ನಾನು ಸ್ಕೂಲ್ ಟೀಚರ್.
ಗೀತಾ ಕುಲಕರ್ಣಿ. ಸ್ಕೂಲಲ್ಲಿ ನೀವು ಟೀಚರ್ ಆಗಿ ವರ್ಕ್ ಮಾಡ್ತಾ ಇದ್ದೀರಾ?
ಟೀಚರ್ ಹಿಂದಿ
ಮಾಡಿ
ಮಾಡಿ ಇವಾಗ ಬಿಟ್ಟಿದ್ದೀನಿ.
ಬಿಟ್ಟಿದ್ದೀರಾ? ಹಾಂ, ರಿಟೈರ್ ಆಗಿದೆ.
ಹಾಂ, ರಿಟೈರ್ ಇಲ್ಲ, ನಾನೇ ತಗೊಂಡ್ಬಿಟ್ಟೆ.
ಹಾಂ, ತಗೊಂಡೆ. ಓಕೆ ಓಕೆ ಓಕೆ.
ಹ್ಞೂ
ಹಾಂ, ಒಟ್ಟಿನಲ್ಲಿ ಇವಾಗ ನೀವು ಟೀಚರ್ ಆಗಿ ವರ್ಕ್ ಮಾಡ್ತಾ ಇಲ್ಲ, ಮೊದಲು ಮಾಡಿದ್ರಿ.
ಹ್ಞೂ
ಓಕೆ. ಹ್ಞೂ, ಈಗ ತಮಗೆ ಪ್ರಶ್ನೆಗಳನ್ನು ಕೇಳೋಕ್ಕಿಂತ ಮೊದಲು
ಮಾಡಿದ್ದೀನಿ, ಹೌದು. ಹಾಂ,
ಕಾಲವನರಿತು ಸೇವೆಯ ಮಾಡಿದ ಲೋಲ ಲಕ್ಷ್ಮಣನೇ ಬಲ್ಲವನು, ವ್ಯಾಳ ಶಯನ ಶ್ರೀ ವಿಜಯ ವಿಠಲನ, ವ್ಯಾಳ ಶಯನ ಶ್ರೀ ವಿಜಯ ವಿಠಲನ ಲೀಲೆ ಶರಧಿಯ ಕೇಳೇನು, ರಾಮ ರಾಮ ಎಂಬೆರಡಕ್ಷರ ಪ್ರೇಮದಿ ಸಲಹಿತು ಸುಜನರನು, ರಾಮ ರಾಮ ಎಂಬೆರಡಕ್ಷರ ಪ್ರೇಮದಿ ಸಲಹಿತು ಸುಜನರನು. ಈಗ ರಾಮದೇವ್ರದನ್ನೇ ಎಲ್ಲ ಕಡೆಗೆ ನಡೀತಾ ಇದೆ ಅಲ್ವಾ?
ಹೌದು.
ಯಾಕೆ ಹೇಳಿ? ಈಗ ರಾಮದೇವ್ರ ಪರಮಪುರುಷ ಆಯ್ತು, ಈಗ ತಾನೇ ಪ್ರತಿಷ್ಠಾಪನೆ ಆಯ್ತಲ್ಲಪ್ಪ.
ಪರಮಪುರುಷ, ಹಾಂ, ಪುರುಷೋತ್ತಮ ಇವಾಗ ಅಯೋಧ್ಯೆಯಲ್ಲಿ ಆಗಿದೆ ಅಲ್ವಾ?
ಹಾ, ಅದಕ್ಕೆ ಅದರಿಂದ ಏನಂದ್ರೆ ಆ ಒಳ್ಳೆ ಈಗ ರಾಮಂದೇ ಹವಾ ಅಲ್ವಾ?
ಪುರುಷ ಒಳ್ಳೆ ಹವ,
ಓಕೆ, ಈಗ ತಮಗೆ ರಾಮ, ಹೌದೌದು, ರಾಮರಾಜ್ಯ ಮತ್ತೆ ಬರಬೇಕು ಅಂತಾನೆ ಎಲ್ಲರೂ ಅಪೇಕ್ಷೆ ಪಡ್ತಾ ಇದ್ದಾರೆ ಅಲ್ವಾ?
ರಾಮರಾಜ್ಯ ನಡೀತಾ ಇದೆ. ಬರಬೇಕು. ಹೌದು ಹೌದು.
ಈಗ ತಮಗೆ ಪ ನಮ್ಮ ಪ್ರಶ್ನೆಗೆ ನಿಮ್ಮ ಉತ್ತರ ಕಾರ್ಯಕ್ರಮಕ್ಕೆ ಶುರು ಮಾಡೋಣ, ಓಕೆನಾ?
ಆಯ್ತು ಆಯ್ತು, ಕೇಳಿ ಕೇಳಿ.
ಪ್ರಶ್ನೆಗಳನ್ನು ಕೇಳಲ? ಆದಿತೇಯರು ಯಾರು? ಆದಿತೇಯರು ಯಾರು?
ಆದಿತೇಯರಂದರೆ ತತ್ವಾಭಿಮಾನಿ ದೇವತೆಗಳು.
ವೆರಿ ಗುಡ್, ಸರಿಯಾದ ಉತ್ತರ ತತ್ವಾಭಿಮಾನಿ ದೇವತೆಗಳು. ಹೇಳಿ. ಇನ್ನು ಎರಡನೇ ಪ್ರಶ್ನೆ ತಮಗೆ ಕೇಳ್ತಾ ಇದ್ದೀನಿ.
ಆಯ್ತು.
ಹ್ಮ್ ಯಾರ ಧ್ಯಾನ ಉಳ್ಳವರಿಗೆ, ಯಾರ ಧ್ಯಾನ ಯಾವಾಗಲೂ ಧ್ಯಾನ ಮಾಡ್ತಾ ಇರ್ತಾರೆ, ಯಾರ ಧ್ಯಾನ ಯಾರ ಧ್ಯಾನ ಉಳ್ಳವರಿಗೆ ಸರ್ವ ದೇಶವು ಮತ್ತು ಸರ್ವ ದೇಶವು ಸಲ ಸರ್ವ ಸ್ಥಳಗಳು ಪುಣ್ಯ ದೇಶವಾಗಿ ಗೋಚರಿಸುತ್ತದೆ ಯಾರಿಗೆ?
ಹ್ಞೂ. ಯೋಗಿ ಮತ್ತು ಜ್ಞಾನಿಗಳಿಗೆ,
ಹ್ಮ್ ಇಲ್ಲಿ ಏನು ಅಂತ ಹೇಳಿದ್ದಾರೆ ಇದರಲ್ಲಿ? ಹ್ಮ್
ಜ್ಞಾನವನ್ನು ಅರಿತವಗೆ, ಸಕಲ ಜ್ಞಾನ.
ಅಲ್ಲ, ಅದೆಲ್ಲ ಕರೆಕ್ಟು, ನೀವು ಹೇಳಿದ್ದು ಬಹಳ ಕರೆಕ್ಟು.
ಹಾಂ,
ಬಟ್ ಇಲ್ಲಿ ದಾಸವಾಣಿಯಲ್ಲಿ ಒಂದು ಹರಿಕಥಾಂಸಾರದಲ್ಲಿ ಕೊಟ್ಟಿರ್ತಾರೆ, ಅದನ್ನೇ ಹೇಳಬೇಕು ತಾವು. ಆಮೇಲೆ ಸುತ್ತಮುತ್ತ ಬೇಕಾದ್ದು ಹೇಳ್ರಿ. ಆ ರೀತಿ ಯಾರ ಧ್ಯಾನವುಳ್ಳವರಿಗೆ ಸರ್ವ ದೇಶವು ಪುಣ್ಯ ದೇಶವಾಗಿ ಗೋಚರಿಸುತ್ತದೆ?
ನಾನೇ ಹೇಳ್ಬಿಡ್ತೀನಿ, ಹೇಳ.
ಆಯ್ತು, ಹರೀಶ್.
ಶರ್ವವಂದ್ಯನ ನಿರ್ದೋಷ ಮೂರ್ತಿಯ ಧ್ಯಾನವುಳ್ಳವರಿಗೆ.
ಓ ಓ
ಹಾಂ, ಶರ್ವವಂದ್ಯನ ನಿರ್ದೋಷ ಮೂರ್ತಿಯ ಧ್ಯಾನವುಳ್ಳವರಿಗೆ ಎಲ್ಲ ದೇ ಇದು ಕಾಲವು ಮತ್ತು ದೇಶವು ಪುಣ್ಯ ದೇಶವಾಗಿಯೇ ತೋರುತ್ತದೆ ಅಂತ ಇಲ್ಲಿ ದಾಸರು ಹೇಳ್ಯಾರ.
ಧ್ಯಾನವುಳ್ಳವರಿಗೆ ಪುಣ್ಯವಾಗಿ ಗೋಚರಿಸುತ್ತದೆ, ಪುಣ್ಯ ಪ್ರದೇಶವಾಗಿ ಗೋಚರಿಸುತ್ತದೆ. ಹಾಂ.
ಓಕೆ, ಇನ್ನು ಮುಂದಿನ ಒಂದು ಪ್ರಶ್ನೆಗೆ ತಮಗೆ ಬರ್ತಾ ಇದ್ದೀನಿ. ಹಾಂ, ಲೋಕವಾರ್ತೆಯು ಯಾರಿಗೆ ಸೊಗಸುತ್ತದೆ? ಲೋಕವಾರ್ತೆ ಯಾರಿಗೆ ಸೊಗಸುತ್ತದೆ? ದಾಸವಾಣಿಯಲ್ಲಿ ಹೇಳಿ, ಇಲ್ಲಿ ಕೊಟ್ಟಂತಹದ್ದು.
ಸುಜನರಿಗೆ, ಸುಜನರಿಗೆ, ಭಕ್ತರಿಗೆ, ಯೋಗಿಗಳಿಗೆ.
ಸುಜನರಿಗೆ ಲೋಕವಾರ್ತೆಯು ಅಲ್ಲ, ಇಲ್ಲಿ ಏನು ಅಂತ ಪ್ರಶ್ನೆ ಕೇಳ್ಕೊಂಡ್ರಾ? ಲೋಕವಾರ್ತೆ, ಲೋಕೈಕನಾಥನ ವಾರ್ತೆ ಅಲ್ಲ, ಲೋಕವಾರ್ತೆ.
ಹಾಂ,
ವಾರ್ತೆಯು ಯಾರಿಗೆ ಸೊಗಸುತ್ತದೆ?
ವಿಷ್ಣು ಭಕ್ತರಿಗೆ ಅಥವಾ
ನೀವು ಪ ಪ್ರಶ್ನೆಯನ್ನ ಇದಾಗಿ ತಿಳ್ಕೊಂಡಿರಿ. ಲೋಕವಾರ್ತೆ ಅಂತಂದರೆ ಸುಮ್ಮನೆ ನಾವೆಲ್ಲ ಮಾತಾಡ್ತಾ ಇರ್ತೀವಲ್ಲ, ಸುಮ್ಮನೆ ಕಾಲವಿಲ್ಲ, ಇದು ಇದು ಇಲ್ಲ, ಏನಂದ್ರೆ ಸುಮ್ಮನೆ ಹರಟೆ ಹರಟೆ ಹರಟೆ.
ಕಾಲ ಇಲ್ಲ, ಅಜ್ಞಾನಿಗಳಿಗೆ.
ಹ್ಞೂ, ಅದಕ್ಕೆ ಇಲ್ಲಿ ಒಂದು ವರ್ಡ್ ಕೊಟ್ಟಾರೆ, ಕಾಕು ಮನುಜರಿಗೆ.
ಹಾಂ. ಓ, ಕಾಕು ಮನುಜ.
ಹೌದಲ್ವಾ?
ಹಾಂ.
ಅದಕ್ಕೆ ಇದರಲ್ಲಿ ಹೇಳ್ತಾರಲ್ಲ, ಕಾಕು ಮನುಜರ ಸಂಗವ ಮಾಡಿದರೆ ನನಗೆ ಆಣೇ ರಂಗ, ಲೌಕಿಕವ ಬಿಡಿಸದಿದ್ದರೆ ನಿನಗೆ ಆಣೆ.
ನಿನಗೆ ಆಣೆ.
ಹೌದಲ್ಲ? ಆ ಕಾಕು ಮನುಜರು ಅಂದ್ರೆ ಇಲ್ಲೇನೋ ಅದೇ ಅಜ್ಞಾನಿಗಳು ಇವರು, ಅವ್ರಿಗೆ ಬರೀ ಏನು ಬೇಕಾಗುತ್ತೆ?
ಹೌದು. ಅಜ್ಞಾನಿಗಳು.
ಲೋಕವಾರ್ತೆ ಬೇಕಾಗತ್ತೆ ಅಂತ ಇಲ್ಲಿ ಹೇಳಿದ್ದಾರೆ. ಓಕೆ, ಕೊನೆಯ ಪ್ರಶ್ನೆಗೆ ಹೋಗೋಣ.
ಹೌದು.
ನಿಮಗೆ ಕೇಳ್ತಾ ಇದ್ದೀನಿ, ಕೊನೆ ಪ್ರಶ್ನೆಗೆ ಉತ್ತರವನ್ನು ಹೇಳಿ. ಹಾಂ, ಆದಷ್ಟು ಟ್ರೈ ಮಾಡಿ.
ಹ್ಞೂ.
ಕಲ್ಕ್ಯಾವತಾರವನ್ನು ಪರಮಾತ್ಮನ ಯಾವ ರೂಪವೆಂದು ಹೇಳಿದ್ದಾರೆ?
ಕಲ್ಕಿ ಅವತಾರ, ಕಲ್ ಕಲಿ ಅವತಾರ ಅಂತ ಅರ್ಥ.
ಹಾಂ, ಅದಕ್ಕೆ ಹಾಂ ಹೇಳ್ತಾರೆ.
ಹಾಂ,
ಕಲಿ ಇಲ್ಲೇ ಕೊಟ್ಬಿಟ್ಟಿದ್ದಾರೆ ಅವರು, ಕಲ್ಕ್ಯಾವತಾರ ಪರಮಾತ್ಮ.
ಹೌದು. ಹಾಂ
ಇಲ್ಲಿ ಒಂದು ಹೇಳ್ತಾರೆ, ಒಂದು ಇದನ್ನ ಶ ವರ್ಡ್ ಇದೆ. ಹಾಂ, ಏನದು? ಕಾವ್ಯ ರೂಪವಾಗಿ ಬಂದಿದೆ ನೋಡ್ರಿ. <laughs> ಹೇಳಿ, ನಾನೇ ಹೇಳ್ಬಿಡ್ತೀನಿ ಎಲ್ಲ.
ಹಾಂ, ಹೇಳಿ.
ಹಾಂ, ಕಲಿವಿಧಾರಣ ರೂಪ.
ಓ, ಕಲಿ ವಿಧಾರಣ ಧಾರಣ ರೂಪ.
ಏನಂದರಲ್ಲಿ ಕಲಿವಿಧಾರಣ ರೂಪ, ಕಲ್ಕ್ಯಾವತಾರ ಅಂತ ಇಲ್ಲಿ ಹೇಳೇ ಬಿಟ್ಟಾರೆ.
ಹಾಂ, ಧಾರಣ ಮಾಡಿದ್ದು ಕಲಿ
ಇದು ಏನಂದ್ರೆ ಅದಕ್ಕೆ ಉತ್ತರ ಏನಂದ್ರೆ ಹಾ ಕಲಿತ ಕಲಿವಿಧಾರಣ ರೂಪ ಅಂತ ಮಾತ್ರ ಇಲ್ಲಿ ಕರೆದಿದ್ದಾರೆ.
ಮ ರೂಪ.
ಓಕೆ, ಅದರಿಂದ ತಾವು ಬಂದು ಇಲ್ಲಿ ಇನ್ನೇನು ನಾವು ಭಾಗವಹಿಸಬೇಕು ಅನ್ನೋ ಆಸಕ್ತಿಯಿಂದ ತಾವು ಬಂದಿದ್ದೀರಾ, ಅದು ಬಹಳ ಇಂಪಾರ್ಟೆಂಟು.
ಆಯ್ತು. ಆಸಕ್ತಿ ಇದೆ. ಹೌದು ಹೌದು.
ಆ ಮುಂದೆ ಹೋಗ್ತಾ ಹೋಗ್ತಾ ನಮಗೆ ಇದರಲ್ಲಿ ಒಲವು ಜಾಸ್ತಿ ಬರುತ್ತೆ, ಆಮೇಲೆ ಶ್ರದ್ಧೆನೂ ಜಾಸ್ತಿ ಬರುತ್ತೆ, ಓದಬೇಕು ಅನ್ನೋ ಬುದ್ಧಿನೂ ಬರುತ್ತೆ.
ಇದು ಅನ್ನೋ ಆಸೆನೂ ಆಗುತ್ತೆ.
ಎಲ್ಲ ಅವರೇ ಕೊಡ್ತಾರೆ. ಆ ಹರಿಕಥಾಮೃತ ಸಾರಕಾರರು ಕೊಡ್ತಾರೆ ಖಂಡಿತ.
ಆಯ್ತು. ಹೌದು.
ಆದ್ದರಿಂದ ತಾವು ಬಂದಿದ್ದಕ್ಕೆ, ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಕ್ಕೆ ತಮಗೆ ವಂದನೆಗಳಮ್ಮ.